ನಮಸ್ಕಾರ.
ಹಾ ನಮಸ್ತೆ. ಹಾ,
ಇದು ಎಷ್ಟು ಎಕರೆ ಇದೆ?
ಇದು ಒಂದೂವರೆ ಎಕರೆ. ಒಂದೂವರೆ ಎಕರೆಯಲ್ಲಿ ಅಂದ್ರೆ ಸಾವಿರದ ನೂರು ಗಿಡ ಬಿದ್ದವೆ.
ಸಾವಿರದ ನೂರು.
ಸಾವಿರದ ನೂರು ಗಿಡ. ಇವು ನಾವು ಹೆಂಗ್ ಇಕ್ಕಿದ್ವಿ ಅಂದ್ರೆ ನಾಲ್ ನಾಲ್ಕು ನಾಲ್ಕು ಗರಿಯಾಗಿ ಇಕ್ಕಿದ್ವಿ ಅಷ್ಟೇ ಗಿಡ.
ವರ್ಷ.
ಒಂದ್ ವರ್ಷ ಇಕ್ಕಿಲ್ಲ, ಒಂದ್ ವರ್ಷದವಲ್ಲ, ನಾಲ್ಕೇ ಎಲೆ ಸಣ್ಣ ಗಿಡ, ಇಷ್ಟಿಷ್ಟು ಇಷ್ಟಿಷ್ಟು ಇಷ್ಟೇ ಇನ್ನೊಂದು ಚೋಟ್ ಗಿಡ ಇಕ್ಕಿದ್ದೆ ಅಷ್ಟೇ.
ಬೀಜ ನೀವು
ಬೀಜ ಇವು ನಂದನಸೂರಲ್ಲಿ ಇಲ್ಲಿ ಸಿಗ್ತವೆ, ಅಲ್ಲವು ಇವು.
ಅವು ಬೀಜ ತರ್ಬೇಕಾದ್ರೆ ಅದು ಎಷ್ಟು ವರ್ಷ?
ಅವು ಒಂದು ಅರವತ್ತು ವರ್ಷ ಅರವತ್ತು ವರ್ಷದ ಗಿಡ.
ಅರವತ್ತು ವರ್ಷ. ನೀವೇ ತಂದು ಬೀಜ ಮೊಳಕೆ ಮಾಡಿ
ನಾವೇ ತಂದು ಪ್ಯಾಕೆಟ್ ಮಾಡಿ ಮೊಳಕೆ ಈ ಅಡಿಕೆ ಸಿಪ್ಪೆಗೆ ಹಾಕಿ ಮುಚ್ಚಿಬಿಟ್ರೆ ಮೊಳಕೆ ಬರ್ತದೆ.
ಎಷ್ಟು ವರ್ಷ, ಎಷ್ಟು ದಿನಕ್ಕೆ?
ಒಂದು ಅವು ಯಾವಾಗ ಹಾಕಿದ್ರು ಶಿವರಾತ್ರಿ ಯುಗಾದಿ ಮುಂದೆನೆ ಒಡೆಯೋದು.
ಅಲ್ಲ, ನಾವು ಮೊಳಕೆ ಕಟ್ಬೇಕಂದ್ರೆ ಯಾವ ದಿನದಲ್ಲಿ?
ಇವು ಈ ದೀಪಾವಳಿಗೆ ಸಿಗ್ತದೆ ಗೋಟು, ಲಾಸ್ಟು ಮರದ ಗೋಟೆ ತಗೋಬೇಕು. ದೀಪಾವಳಿ ಒಂದು ಅರವತ್ತು ವರ್ಷ, ಐವತ್ತು ನಲ್ವತ್ತರಿಂದ ಐವತ್ತು ಅರವತ್ತು ತಗೋಬೋದು.
ಅಂದ್ರೆ ಸ್ವಲ್ಪ ವಯಸ್ಸಾದ ಒಂದು ಐವತ್ತು ವರ್ಷ
ಇದು ಒಂದು ಸಾವಿರದ ನೂರು ಗಿಡ ಬಿದ್ದವೆ. ಸಾವಿರದ ನೂರು ಗಿಡದಲ್ಲಿ ವರ್ಷ ಹದಿನೆಂಟು ಆಗೋದು. ಈ ವರ್ಷ ಇನ್ನೂ ಚೆನ್ನಾಗೈತೆ. ಒಂದು ಇಪ್ಪತ್ತರ ಮೇಲೆ ಹೋಗ್ಬೇಕು, ಇಪ್ಪತ್ತು ಇಪ್ಪತ್ತೆರಡು ಆಗ್ಬೇಕು.
ಇಪ್ಪತ್ತು ಮೇಲೆ
ವರ್ಷ ಹದಿನೆಂಟು ಹತ್ತೊಂಬತ್ತು.
ಎಷ್ಟು ವರ್ಷ?
ಇದು ಹನ್ನೆರಡು ವರ್ಷ, ಹನ್ನೆರಡು ವರ್ಷ.
ಹನ್ನೆರಡು.
ಆಮೇಲೆ ಯಾವತ್ತು ಕಿರ್ಗಣಿ ಬಿಡ್ಬೇಕು ಮರ. ನೋಡು, ಎಲ್ಲ ಸಣ್ಣ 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 ಚೋಟ್ ಚೋಟ್ ಇಷ್ಟಿಷ್ಟು ಕಿರ್ಗಣಿ,
ಸಣ್ಣ ಸಣ್ಣ ಗಿಡ.
ಸಣ್ಣ ಸಣ್ಣ ಗಂಡು ಬಿಟ್ಟೆ ಕಮ್ಮಿ ಬಿಟ್ಟಂಗೆಲ್ಲ ಅದಕ್ಕೆ ಆಯಸ್ ಜಾಸ್ತಿ ಇರುತ್ತೆ. ಇವು ಎಲ್ಲ ನೀರು ಕಡಿಮೆಯಲ್ಲಿ ನೀರು ಕಡಿಮೆಯಲ್ಲಿ ಬೆಳೆಸಿರೋದು ಗಿಡ, ಭಾಳ ಕಮ್ಮಿ ನೀರನ್ನೇ ಬೆಳೆಸಿರೋದು ಎಲ್ಲ.
ಎಷ್ಟಡಿ ಎಷ್ಟಡಿ ತಾಯಿ?
ಈ ಏಳು ಕಾಲು ಏಳು ಕಾಲು ಹಿಂಗೆ ಏಳು ಕಾಲು ಹಿಂಗೆ ಏಳು ಕಾಲು. ಇದು ನೋಡು, ಇದೆಲ್ಲ ಚೆನ್ನಾಗೈತೆ ಅಡಿಕೆ, ಮಸ್ತ್ ಐತೆ. ಈ ವರ್ಷ ವರ್ಷಕ್ಕಿಂತ ಚೆನ್ನಾಗೈತೆ. ವರ್ಷ ಒಂದು ಹದಿನೆಂಟು ಹದಿನೇಳು ಹತ್ತೊಂಬತ್ತು ಆಗವು.
ಹೋದ ವರ್ಷಕ್ಕಿಂತ ಈ ವರ್ಷ
ಈ ವರ್ಷ ಚೆನ್ನಾಗೈತೆ, ಒಂದು ಇಪ್ಪತ್ತರ ಮೇಲೆ ಆಗತ್ತೆ. ಸಾವಿರದ ನೂರು ಸಾವಿರದ ಐವತ್ತು ಗಿಡ ಅದಾವ ಹೋಗುಣಿ ಎಲ್ಲ. ಒಂದು ಸಾವಿರದ ನೂರು ಗಿಡ ಸಾವಿರದ ಐವತ್ತು ಗಿಡ ಬರ್ತವೆ. ನಾವು ಇದಕ್ಕೆ ಏನು ಮಾಡಿದ್ವಿ ಅಂದ್ರೆ ಹೋದನೇ ವರ್ಷ ಈ ಬಳ್ಳಿ ಹಾಕಿರೋ ಅನುಕೂಲ ರೇಟ್ ಸಿಕ್ತಾ, ಮುಂಚೆ ಎಲ್ಲ ಬಳ್ಳಿಗೆ ಒಳ್ಳೆ ರೇಟ್ ಆತ. ಒಂದು ಗಿಡಕ್ಕೆ ಒಂದು ಬಳ್ಳಿ ತುಳ್ದಿದೀವಿ,
ಹಂಗೆ
ಇದು ಹಂಗೆ ಇದಕ್ಕೇನು ನಾವು ನೀರು ಎಕ್ಸ್ಟ್ರಾ ಗೊಬ್ಬರ ಮಣ್ಣು ನೀರು ಏನು ಹಾಕಲ್ಲ.
ವರ್ಷ ಆಗಿದೆ.
ಇದು ಹೋದನೇ ವರ್ಷ ಆದ್ರಿ ಮಳೆಗೆ ಹಾಕಿರೋದು. ಈ ವರ್ಷ ಕೆಳಗೆ ನೆಲಕ್ಕೆ ಹಾಕಿದ್ವಿ, ಇಷ್ಟಕ್ಕೆ ಬಂದೈತೆ. ನಾವು ಇದಕ್ಕೆ ಎಲೆ ಬಳಿಗೆ ಯಾವುದೇ ರೀತಿ ಗೊಬ್ಬರ ಗೋಡು ಏನು ಹಾಕಲ್ಲ. ಈ ಅಡಿಕೆ ಗಿಡಕ್ಕೆ ಹಾಕಿರೋದಕ್ಕೆ ಅದೇ ತಗೊಂಬತ್ತೆ.
ಅದ್ರ ಪಾಡಿಗೆ
ಹಂಗಾಗಿ ಒಂದು ಗಿಡ ಇರಲಿ, ಒಂದು ಗಿಡ ಇದ್ರೆ ಅನುಕೂಲ ಆಗುತ್ತಲ್ಲ, ಖರ್ಚಿಗೆ ಆದ್ರೂ ಆಗತ್ತೆ. ಇದು ಒಂದು ಅರವತ್ತು ಎಪ್ಪತ್ತು ಕಟ್ಟು ಕೊಯ್ತೈತಿ ಈಗ. ಇನ್ನು ಒಂದು ಬೆಳಿಬೇಕು, ಇನ್ನು ಸ್ಟಾರ್ಟಿಂಗು. ಇದು ಯಾವತ್ತು ಗಿಡ ನೋಡಿ ಎಲ್ಲ ಇಷ್ಟಿಷ್ಟೇ ಇಷ್ಟಿಷ್ಟೇ ಗಣ್ಣು ಕಮ್ಮಿ ಎಷ್ಟು ಬಿಡುತ್ತ ಇದಕ್ಕೆ ಅಷ್ಟು ಆಯಸ್ಸು ಜಾಸ್ತಿ.
ಹಾಂ
ನಾಲ್ಕು ಬಿಟ್ಟು ನಾಲ್ಕು ಬಿಟ್ಟು ನಾಲ್ಕು ಬಿಟ್ಟು ನಾಲ್ಕು. ನಮ್ಮ ಪ್ರತಿಯೊಂದು ಗಿಡನೂ ಇದೇ ಥರ ಬಂದಿರೋದು. ನಮ್ದು ಇವು ಇಲ್ಲಿಂದ ಕೊಯ್ದಿದ್ವು ಅಡಿಕೆ, ಇಲ್ಲಿಂದ.
ಅಲ್ಲಿಂದ
ಇವಕ್ಕೆ ಕೆಲವು ಮಾರ್ಕ್ ಇದಾವೆ ಕೊಯ್ದಿರೋವು.
ಅಂದ್ರೆ ನಾಲ್ಕು ವರ್ಷಕ್ಕೆ
ಹಾಂ, ಐ ನಾಲ್ಕನೇ ಐದನೇ ವರ್ಷಕ್ಕಾಲೇ ಎರಡು ಮೂರು ಕ್ವಿಂಟಲ್ ಅಡಿಕೆ ಕೊಯ್ದಿದ್ವಿ, ನಾಲ್ಕನೇ ವರ್ಷಕ್ಕೆ ಕೊಯ್ದಿದ್ವಿ ಅಡಿಕೆ. ಹ್ಞೂ, ಇವೆಲ್ಲ ಗಣ್ಣು ಎಷ್ಟು ಚಿಕ್ಕದಾಗಿ ನಾಲ್ಕೇ ಬಿಟ್ಟು. ಹಾಂ, ಇಲ್ಲಿಂದಲೂ ಸ್ಟಾರ್ಟ್ ಆಗೈತೆ ಅಡಿಕೆ.
ಇದು ಗೊಬ್ಬರ ಜಾಸ್ತಿ
ಗೊಬ್ಬರ ನಾವು ಕೋಳಿ ಗೊಬ್ಬರ ಒಂದೇ ಹಾಕೋದು, ಗೌರ್ಮೆಂಟ್ ಗೊಬ್ಬರ. ಇದು ಏನು ಮುಟ್ಸಲ್ಲ, ಯಾವುದು ಆರ್ಗ್ಯಾನಿಕ್ ಹಾಕಲ್ಲ. ಒಂದು ಆರ್ಗ್ಯಾನಿಕ್ ಹಾಕಿದ್ವಿ ಒಂದ್ಸಲ, ಒಂದೇ ಒಂದ್ಸಲ ಚೆನ್ನಾಗಿ ಬಂದಿತ್ತು ಆ ವರ್ಷ. ಎರಡನೇ ವರ್ಷಕ್ಕೆ ಕಡಿಮೆ ಆಯ್ತು, ಕೈ ಬಿಟ್ವಿ ಅದು.
ಕೋಳಿ ಗೊಬ್ಬರ
ಇಲ್ಲ, ಕುರಿ ಗೊಬ್ಬರ ಮಾತ್ರ. ಎರಡು ಗಿಡಕ್ಕೆ ಒಂದು ಚೀಲ, ಎರಡು ಗಿಡಕ್ಕೆ ಒಂದು ಚೀಲ, ನೂರ ಎಪ್ಪತ್ತು ರೂಪಾಯಿ ಒಂದು ಚೀಲ, ಒಂದು ಚೀಲ ಎರಡು ಗಿಡಕ್ಕೆ ಒಂದು ಚೀಲ ಹಾಕಿ.
ನೂರ ಎಪ್ಪತ್ತು ಎರಡು
ಒಂದು ಗಿಡದಲ್ಲಿ ಎರಡು ಒಂದು ಚೀಲ ತಗೊಂಡು ಎರಡು ಗಿಡಕ್ಕೆ ಹಾಕಿ.
ಅಂದ್ರೆ ಎರಡು ಟಬ್ಬರ್
ಹಾಂ, ಮೂರು ಟಬ್ ಬರುತ್ತೆ ಇದು. ನೂರ ಎಪ್ಪತ್ತು ರೂಪಾಯಿ ಒಂದು ಚೀಲ. ದೊಡ್ಡ ಮೈದಾ ಚೀಲ ತಗೊಂಬತ್ತೀವ.
ಎಷ್ಟು ಚೀಲ ತಂದು
ಇವು ಐನೂರ ಐನೂರು ಚೀಲ ಬೇಕಿದು. ಹ್ಞೂ, ಮೂರು ವರ್ಷ ಹಾಕ್ತೀವಿ
ಅಂದ್ರೆ ವರ್ಷ ಆಗ್ತದೆ. ವರ್ಷ ಅಲ್ಲಿಗೆ ಎಷ್ಟಾಗುತ್ತೆ?
ಐನೂರು ಚೀಲ. ಹ್ಞೂ, ಐವತ್ತು ಎಪ್ಪತ್ತು ನೂರ ಎಪ್ಪತ್ತು ರೂಪಾಯಿ ಒಂದು ಚೀಲ. ಐನೂರು ಚೀಲ ಲೆಕ್ಕ ಹಾಕಿ ಐವತ್ತು ಐದು ಏಳು ಮೂವತ್ತೈದು ಎಂಬತ್ತೈದು ಸಾವಿರ, ಒಂದು ಲಕ್ಷ ಖರ್ಚು ಮಾಡ್ತೀವಿ ಒಂದು ವರ್ಷ. ಒಂದು ಎಂಬತ್ತರಿಂದ ಒಂದು ಲಕ್ಷ.
ನೀರೆಲ್ಲ ಚೆನ್ನಾಗಿ
ನೀರು ಚೆನ್ನಾಗಿ ಆಗ್ತವೆ, ನಾಲ್ಕೈದು ಬೋರ್ ಅದಾವೆ, ಚೆನ್ನಾಗಿ ಆಗ್ತವೆ. ಯಾವತ್ತು ಗಿಡ ಬರ್ಬೇಕಂದ್ರೆ ಮೂರು ಬಿಟ್ಕೊಂಡು ಇದೇ ಥರ ಗಂಡು ಬಿಡ್ಬೇಕು, ಮರ ತಡಿಬೇಕಂದ್ರೆ. ಹಾಂ ಹಾಂ, ಎಲ್ಲ ಅಷ್ಟು. ನಮ್ದು ಇಲ್ಲಿಂದ ಕೊಯ್ದಿತ್ತು ಅಡಿಕೆ, ಇದು ಅಷ್ಟೆ, ಇಲ್ಲಿಂದಲೇ ಕೊಯ್ದಿತ್ತು ಅಡಿಕೆ. ಎಲ್ಲ ಕುಕ್ಕೊಂಡು ಕೊಯ್ದಿದ್ವಿ ಫಸ್ಟಿಗೆ, ಆ ಥರ ಬಂದಿದ್ದು. ನಾಲ್ಕು ವರ್ಷಕ್ಕೆ ಚೆನ್ನಾಗಿ ಬಿಟ್ಟಿತ್ತು ಆಲೆ ಅಡಿಕೆ.
ನಾಲ್ಕು
ನಾಲ್ಕು ವರ್ಷಕ್ಕೆ ಆಲೆ ನಾ ಮೂರು ನಾಲ್ಕು ಕ್ವಿಂಟಲ್ ಬಿಟ್ಟಿತ್ತು. ಇದು ಹನ್ನೆರಡು ವರ್ಷ.
ಅದು ಆ ಕಡೆ ಒಂದೊಂದು ತಾಟ್ ತೋರಿಸಿರಲ್ಲ, ಎರಡು ವರ್ಷ ಎಂಟು ತಿಂಗಳಿಗೆ.
ಅದು ಅದು ಎರಡು ವರ್ಷ ಎರಡು ತಿಂಗಳಿಗೆ ಒಂದು ಇಷ್ಟಕ್ಕೆ ಹೊಡೆದು ಬಿಟ್ಟದವ ಎಲ್ಲ. ಹಾಂ, ಅವು ನಮ್ಮೂರ ಗೋಟು ಇಲ್ಲವೇ, ನಮ್ಮ ಪಕ್ಕದ ತೋಟದವೆ ಅವು. ನಾಟಿ, ಪ್ಯೂರ್ ನಾಟಿ ಎಲ್ಲ, ಇವೆಲ್ಲ ನಾಟಿನೇ, ಎಲ್ಲ ನಾಟಿ. ಹಾಂ, ಈ ವರ್ಷ ಚೆನ್ನಾಗಿತ್ತು ಫಸ್ಟ್.
ಇದೊಂದು ಪ್ಲಾಟು, ಇದು ಇದು ಒಂದು ಕಾಲು ಎಕರೆ, ಇದು ಒಂದೂವರೆ ಎಕರೆ, ಅದು ಎರಡು ಎಕರೆ.
ಹಾಂ, ಇದು ಒಂದೂವರೆ ಎಕರೆ, ಅದು ಎರಡು ಎಕರೆ. ಹಾಂ
ಇನ್ನೊಂದು ಪ್ಲಾಟ್ ಇದೆಯಲ್ಲ,
ಹಾಂ ಇನ್ನೂ ಒಂದು ಐತಿ.
ಅವೆಷ್ಟು ಇದನ್ನ
ಅವು ಮೂರು ವರ್ಷದ ಗಿಡ ಅವು. ಹಾಂ, ಅವು ಮೂರು ವರ್ಷ.
ಬಾಳೆಹಣ್ಣು ಹಾಕಿದ್ರೆ ಬಾಳೆ ಹಾಕಿದ್ರೆ ಎಲೆ ಬೆಳ್ಳುಳ್ಳಿ
ಫಸ್ಟ್ ಬಾಳೆ ಹಾಕಿದ್ವಿ. ಒಂದು ನಾವು ಬಾಳೆ ಹಾಕಿ ಬಾಳೆ ತೆಗೆದಿರ್ಲೇ ಇಲ್ಲ. ಇವು ಅಡಿಕೆಕಾಯಿ ಬಿಡೋವರೆಗೂ ತೆಗ್ದಿರ್ಲಿಲ್ಲ. ಸುಮ್ಮನೆ ನೆರಳಿಗೆ ಅಲ್ಲೊಂದು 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 ಬಿಡ್ತಲೇ ಇರ್ತೀವಿ. ಯಾಕೆಂದ್ರೆ ಈ ಈ ಭಾಗ ಒಡೆ ಬರಬಾರ್ದು. ಈ ಕೆಲವರು ಒಂಬತ್ತು ಒಂಬತ್ತು ಹಾಕ್ತಾರೆ, ಈ ಮಕ್ಕೆಲ್ಲ ಬೆನ್ನತ್ತಾವೆ.
ಒಂಬತ್ತು
ಒಂಬತ್ತು ಒಂಬತ್ತು ಎಂಟು ಎಂಟು ಈ ಈ ಮಕ ಕಾಪಾಡ್ಬೇಕು ಐದು ಆರು ವರ್ಷ. ಈ ಈ ಮಗ್ಳು ನೋಡಿ, ಈಗ ನಾವು ಅಲ್ಲೆಲ್ಲ ತೆಂಗಿಡ ಹಾಕಿದ್ವಿ ಆ ಕಡೆಯಲ್ಲಿ. ಯಾಕೆ ಹೇಳಿ, ಈ ಕಡೆಯಿಂದ ಜಾಸ್ತಿ ಬಿಸಿಲು ಬಿಸಿಲು ಬರಬಾರ್ದು ಎಂಬ ದೃಷ್ಟಿಯಿಂದಲೇ ನಮ್ಮ ಯಾವ ಗಿಡನೂ ಒಂದು ಗಿಡ ಆಗಿಲ್ಲ ನೋಡಿ. ಆ ಒಂದೊಂದು ಗಿಡ ಐತಿ, ತೋರಿಸ್ತೀನಿ ನೋಡಿ. ಈ ಈ ಮಕ ನಮ್ಮ ಹುಡುಗರೆಲ್ಲ ಗರಿ ಕಟ್ತಾರೆ. ಬಿಸಿಲು ಕಟ್ಟಲ್ಲ, ಈಗ ಕಟ್ಟಲ್ಲ, ಸಣ್ಣದ್ರಾಗಿ ಸಣ್ಣ ಗಿಡದಲ್ಲಿ ಈ ಮಕ್ಕಕ್ಕೆಲ್ಲ ಗರಿ ಕಟ್ತಾರೆ.
ಬೇಸಿಗೆ ಸಣ್ಣ
ಈ ಈ ಮಗ್ಳು ಯಾವತ್ತೂ ನೆರಳು ಮಾಡ್ಕೋಬೇಕು. ಯಾರೇ ಅಡಿಕೆ ಬೆಳೆಗಾರರು ಬೆಳೆದ್ರು ಈ ಈ ಕಡೆ ಪೂರ್ವ ಪಶ್ಚಿಮ ದಕ್ಷಿಣ ದಿಕ್ಕಿಗೆ ನೆರಳು ಮಾಡ್ಕೊಂಬಲೇಬೇಕು. ಇಲ್ಲಾಂದ್ರೆ ಮರ ಎಲ್ಲ ಇಲ್ಲ.
ಐದು ವರ್ಷ
ಒಂದು ಐದಾರು ವರ್ಷ ಕಾಪಾಡ್ಬೇಕು. ಗಿಡ ಕಾಪಾಡಿದ್ರೆ ಅವು ನಮ್ಮನ್ನು ಕಾಪಾಡ್ತವೆ. ಎಲ್ಲ ಈ ಎಲ್ಲ ಒಡೆ ಬಂದ್ರು ನಾವು ಮಸ್ತ್ ನೋಡಿದ್ವಿ, ನಮ್ಮೂರಲ್ಲೂ ಇದಾವೆ. ಆ ಆ ಥರ ಬೆಳೆಸ್ಬಾರ್ದು. ಇಲ್ಲಿ ಒಂದು ಗಿಡ ಉದಾಹರಣೆಗೆ ಒಂದೇ ಒಂದು ಬಂದೈತಿ, ತೋರಿಸ್ತೀನಿ ಅದನ್ನ. ಲಳ್ಳಿ ಬಿದ್ದು ಬಿಡುತ್ತೆ ಏಕ ನೋಡಿ. ನಮ್ಮ ಎಲ್ಲ ಅಷ್ಟೇ ನಲಿಗೆ ನಲಿಗೆ ನೋಡಿ, ಇವೆಲ್ಲ ಇಲ್ಲಿಂದ ಬರೋಬ್ಬರಿ ಅಡಿಕೆ ಕೊಯ್ಯಿ ಇಲ್ಲಿಂದಲೂ ಎಲ್ಲ ಏನು ನೋಡಿ. ನೋಡಿ, ಇದಾಲೆ ಹೋಗುಣಿ ಗಿಡ, ಇದಾಲೆ ನೆಳ್ಳಗೆ ಬಂತು, ಗೇಣಿಗೆ ಬಂದ್ಬಿಡ್ತು. ಇದಾಲೆ ಹೋಗುಣಿ ಹೋಗುಣಿ ಗೇಣಿ ಮ್ಯಾಲೆ ಬಿಟ್ಬಿಡ್ತು.
ಹೋಗಿ ಅದೇ ಒಂದು ಸ್ವಲ್ಪ ನಳ್ಳಾಗಿ
ನೆಳ್ಳಾರು ಬಂದ್ಬಿಡುತ್ತೆ, ಆಟೋಮೆಟಿಕ್ ಬರುತ್ತೆ. ನಮ್ಮ ಹ್ಞೂ ನಲಗ್ಬೇಕು.
ನಲುಗ್ಬೇಕು ಅಂತ
ನಾವೆಲ್ಲ ಬಿಸಿಲಾಗೆ ಬೆಳೆಸಿರೋದು, ಫುಲ್ಲು ಬೈಲು
ಅಂದ್ರೆ ನೀವು ಸಸಿ ಗಿಡ ಇದ್ದಂಗೆ ಸ್ವಲ್ಪ
ಸಣ್ಣದ್ರಿಂದಲೂ ಬಿಸಿಲಾಗೆ ಒಣಗಿಸಿರೋದು. ನೀರು ಗೊಬ್ಬರ ಏನ್ ನಾಲ್ಕೈದು ವರ್ಷ ಏನೇನು ಕೊಟ್ಟೇ ಇಲ್ಲ ನಾವು. ನೀರು ಮಾತ್ರ ಸ್ವಲ್ಪ ಅದು. ಈಗಲೂ ಅಷ್ಟೇ ನೋಡಿ, ನಮ್ಮ ನೆಲದಲ್ಲಿ ಎಲ್ಲಾದ್ರೂ ಹಸಿ ಐತಾ? ಈಗ ಒಂದು ಎರಡು ತಿಂಗಳಿಗೆ ನಾವು ನೀರು ಬಿಡಲ್ಲ, ಎಲ್ಲರೂ ಜೆಂಡು ಗಟ್ಟಂಗೆ ಬಿಡ್ತಾರೆ, ನಾವು ಬಿಡಲ್ಲ ನೀರು. ನೋಡಿ, ನಮ್ದು ನಮ್ದು ಯಾವಾಗಾರು ಓಡಾಡೋದು ಅಷ್ಟೇ. ಆ ಬುಡ ಮಾತ್ರ ನೀರು ಹಂಗೆ ಬಿಡ್ತೀವಿ, ಅತಿಯಾಗಿ ನೀರು ಬಿಡಲ್ಲ. ಒಂದೂವರೆ ಇಂಚ್ ಒಂದು ಗಂಟೆ ಈ ಮಟ್ಟದಿದ್ದರೂ ಅಡಿಕೆ ಕೊಯ್ಯಿದ್ವಿ. ಒಂದು ಒಂದೂವರೆ ಇಂಚ್ ಒಂದು ಗಂಟೆ ಸಣ್ಣದ್ರಾಗೆಲ್ಲ ಸಿಕ್ಕಾಬಟ್ಟೆ ನಲಗಿದ್ವಿ.
ಹಂಗೆ ಹಂಗೆ ಗಣ್ಣಿರ್ಬೇಕು.
ಗಣ್ಣು ಯಾವತ್ತು ಕಡಿಮೆ ಬಿಟ್ಟರೆ ಅದಕ್ಕೆ ಆಯಸ್ ಜಾಸ್ತಿ, ಮರ ತಡಿತೈತಿ.
ಬಂದಿದ್ದು ಇದು ಕೆಲವ್ರ ಮರ ಏಕ ಸಿಡಿ ಈ ಅದು ಲೊಳ್ ಬಿದ್ದು ಏಕ ಈ ಮುಗ್ಲು ಮರ ನೋಡು. ಇದೊಂದು ಗಿಡ, ಅದೊಂದು ಗಿಡ ಏನೋ ಮಿಸ್ಟೇಕ್ ಆಗಿ ಬಂದದವ. ಎಲ್ಲೋ ಸಣ್ಣ ಗಿಡದಾಗ ಬಿಸಿಲು ಬಿಸಿಲು ಜಾಸ್ತಿ ಆಗಿ ಬಂದೈತಿ. ಇದು ಕಾಯಿ ಎಷ್ಟು ಕಮ್ಮಿ.
ಐದು ವರ್ಷ ಗಿಡ, ನಾಲ್ಕು ವರ್ಷ ಐದು ವರ್ಷ ಗಿಡದಾಗೆ ನೋಡ್ಕೋಬೇಕು.
ಒಂದು ಐದಾರು ವರ್ಷ ನೋಡ್ಕೊಂಡ್ರೆ ಮಾತ್ರ ಅದು ಈ ನಮ್ಮ ಗಿಡ ಎಲ್ಲೂ ಆಗಿಲ್ಲ. ಇವೆರಡು ಏನೋ ಮಿಸ್ಟೇಕ್ ಆಗಿ ಗರಿ ಕಟ್ಟಂಗೆ ಏನೋ ಮಾಡಿ ಒಂದು ವರ್ಷ ಏಟ್ ತಿಂದದ ಅದೊಂದು ಗಿಡ ಇದೊಂದು ಗಿಡ. ಇವು ಕೆಲವು ಗಿಡ ಕೆಲವರು ಏಕ ಹೋಗಿರ್ತಾವೆ. ಈ ಈ ಮಗ್ಲ ಮಾತ್ರ ಎಲ್ಲ ಗಿಡ ಆಗಲ್ಲ, ಈ ಮಗ್ಳು ಕಾಪಾಡ್ಬೇಕು, ಗರಿ ಕಟ್ಕೋಬೇಕು. ಈ ಥರ ಒಂದು ಐದಾರು ವರ್ಷ ಇವೇ ನಮ್ಮ ಅಡಿಕೆ ಗಿಡಕ್ಕೆ ಗರಿ ಕಟ್ಟಬೇಕು. ಈ ಸ್ಟೇಜ್ನಾಗ ಹೆಂಗೆ ಕಟ್ಟ ಅಂತ ಅವಶ್ಯಕತೆ ಇಲ್ಲ. ಇವಾಗ ಹೆಂಗೆ ಕಟ್ಟ ಈ ಸಣ್ಣ ಸಣ್ಣ ಗಿಡ ಈ ನೋಡಿ ಈ ಸ್ಟೇಜ್ನಾಗ ಇರ್ತಾವಲ್ಲ, ಈ ಈ ಸ್ಟೇಜ್ನಾಗ ಇರೋಕ್ಕೆಲ್ಲ ಇವನ್ನೇ ಮುರಿಬೇಕು, ಕಟ್ಕೋಬೇಕು ಅಷ್ಟೇ. ಈ ಸ್ಟೇಜ್ನಾಗ ಗಿಡಕ್ಕೆ ಈಗ ನಮ್ದು ನೆಳ್ಳ ಐತೆ, ನಾವು ಕಟ್ಟಲ್ಲ. ಈ ಹೊಸ್ದಾಗಿ ಬೆಳೆಸ್ತಕ್ಕಂಥವ್ರಿಗೆ ಈ ಮಗಳಿಗೆ ಈ ಥರ ಈಗ ಕಟ್ಕೋಬೇಕು. ಒಂದು ಐದಾರು ವರ್ಷ ಕಟ್ಟು. ಈಗ ಹನ್ನೆರಡು ವರ್ಷ ಆದ್ರು ಇದ್ರಲ್ಲಿ ಯಾವುದೇ ಎತ್ತಿನ ಬೇಸಾಯ, ಟ್ಯಾಕ್ರಿ ಬೇಸಾಯ ಏನೊಂದು ಮುಟ್ಸಿಲ್ಲ ನಾವು. ಇದು ಇದನ್ನ ಇದನ್ನ ಒಂದು ಗುದ್ಲಿನೂ ಹಾಕಿಲ್ಲ. ಇದು ಹುಲ್ಲೆಲ್ಲ ನಾಲ್ಕೈದು ವರ್ಷದ ತಕನ ಆ ಕಳೆ ಕಿತ್ತಿದ್ವಿ, ಅಲ್ಲಿ ಔಷಧಿ ಹೊಡೆದಿದ್ವಿ. ಇವಾಗ ಔಷಧಿ ಹೊಡಿತಿಲ್ಲ.
ಸರ್, ಔಷಧಿ ಅಂದ್ರೆ
ಈ ಆ ವರ್ಷಕ್ಕೆ ಎರಡು ಸಲ ಹೊಡಿತಿದ್ವಿ ಅವಾಗ. ಐದು ವರ್ಷದ ತನಕ ಹೊಡೆದಿದ್ವಿ ಅಷ್ಟೇ. ಐದು ವರ್ಷದ ಮೇಲೆ ಈ ಹೊಲದಕ್ಕೆ ಏನು ಔಷಧಿ ಮುಟ್ಸಿಲ್ಲ. ಈ ಎಲ್ಲೋ ಒಂದೊಂದು ಹುಟ್ಟು ಹುಲ್ಲು ಅದನ್ನ ಕೈಗೆ ಕಿತ್ತಾಕ್ತಿವಿ. ಆಮೇಲೆ ಇದಕ್ಕೆ ಇನ್ನೊಂದು ಮೇಯ್ನು ಬರೋದೇನಂದ್ರೆ ಕುರ್ತೆ ಅಳಿಲೆ ಕಾಟ. ಕುರ್ತೆ ಇದು ಅಡಿಕೆ ನಮ್ಮ ಹೊಲದಲ್ಲಿ ಇಷ್ಟು ಗಿಡದಲ್ಲಿ ನೋಡಿದ್ರು ಎಲ್ಲೂ ಒಂದು ಅಳ್ಳು ಉದುರಿಸಿಲ್ಲ. ಯಾಕೆ ಉದುರಿಸಿಲ್ಲ ಅಂದ್ರೆ ಬಂದ್ ಅಳಿಲನ್ನ ಒಂದ್ ಬಂದ್ರೆ ಒಂದ್ ಹಿಡಿತೀವಿ ನಾವು ಅಷ್ಟೇ. ಅಲ್ಲಿಗೂ ಬೀಳಿಲ್ವಾ ಆ ಗೊನಿಗೆ ಏಕ ಕಳ ಕಟ್ಟಿ ಅಲ್ಲಿಗೆ ಇಕ್ತೀವಿ, ಸಿಡಿ ಇಕ್ತೀವಿ. ಅವು ಬಂದ ಹಿಡ್ಕೊಂಡು ಎತ್ತತ್ಲಾಗಾರ ದೂರ ಬಿಟ್ಬಿಡ್ತೀವಿ. ಮೇಯ್ನ್ ಕಾರಣ ನೋಡು, ಹಳ್ಳು ಕೆಲವ್ರದ್ರಾಗೆ ಒಂದೊಂದು ಗೊನೆಯಲ್ಲಿ ಒಂದೊಂದು ಕೆ ಜಿ ಹೊಡೆದಿರ್ತಾವೆ, ನಮ್ಮದ್ರಲ್ಲಿ ಹೊಡೆದಿಲ್ಲ.
ನಿಮ್ಮದ್ರಲ್ಲಿ ಬಿತ್ತಿಲ್ಲ.
ನಾವು ಇಲ್ಲಿ ಎಲ್ಲಿ ಒಂದು ಹಳ್ಳಿನೂ ಇವತ್ತು ಈ ಗಿಡ ಕಿತ್ತೈತೆ ಅಂದ್ರೆ ನಾಳೆಗೆ ಅದನ್ನ ಹಿಡಿತೀವಿ. ಅದೇನಿಲ್ಲ, ಇಲಿ ಇಲಿ ಹೊರಗಡೆ ಬಿಟ್ಟು ಬಂದ್ಬಿಟ್ರೆ ಆಯ್ತು. ಇಲಿ ಸಿಡಿ ಸಿಡಿ ಈ ಸೇಮು ಈ ಇಲಿಗಿಕ್ತೀವಲ್ಲಪ್ಪ, ಅದೇ ಸಿಡಿಗೆ ಕೊಬ್ಬರಿ ಸ್ವಲ್ಪ ಒಂದು ತುಂಡಾಕಿ ಒಂಚೂರು ಒಳ್ಳೆಣ್ಣೆಗೆ ಇಕ್ಕಿಬಿಟ್ರೆ ಬೀಳುತ್ತೆ ಅದು. ಇಲ್ಲಿ ಬೀಳಿಲ್ವಾ ಅದಕ್ಕೆ ಗಳ ಇಕ್ತೀವಿ. ಆ ಸಿಡಿ ಆ ಗಿಡಕ್ಕೆ ಕಟ್ಟಿ ಗಳಿ ಕಟ್ಟಿ ಅಲ್ಲಿಗೆ ಅಲ್ಲಿಗೆ ಟಚ್ ಮಾಡಿ ಇದಕ್ಕೆ ಕಟ್ತೀವಿ, ಪಕ್ಕ ಬೀಳುತ್ತೆ. ನೋಡು ನಮ್ಮದ್ರಲ್ಲಿ ಎಲ್ಲೂ ಒಂದು ಒಂದು ಗಿಡದಲ್ಲಿ ಅಳಿಲು.
ಕಳೆನೂ ಅಷ್ಟೇ, ಕಳೆಗೆ ಈಗ ಔಷಧಿ ಹೊಡಿಯಲ್ಲ, ಬೇಸೆ ಹೊಡ್ಸಲ್ಲ, ಏನ್ ಹೊಡಿಬಾರ್ದು ಬೇಸೆ.
ಸರ್, ಜಾಸ್ತಿ ಹೊಡಿಬಾರ್ದು ಅಂತ.
ನನ್ನ ನಮ್ಮ ಪಾಲಿಸಿ, ಅವ್ರ ಪಾಲಿಸಿ ಹೆಂಗಿರುತ್ತೋ ಗೊತ್ತಿಲ್ಲ, ಅವ್ರವ್ರ ಬೆಳೆಗಾರರದ್ದು. ನಮ್ಮ ಪಾಲಿಸಿ ಇಲ್ಲಿವರೆಗೂ ಮುಟ್ಟಿಲ್ಲ ನಾವು ಯಾವುದೇ ಕಾರಣಕ್ಕೂ. ಒಂದು ಎತ್ತಿನ ಬೇಸಾಯದಾಗ ಒಂದು ಗೆರೆ ಹೊಡೆದಿಲ್ಲ, ಟ್ಯಾಕ್ಟ್ರಿಗೆ ಒಂದು ಗೆರೆ ಇಳಿಸಿಲ್ಲ. ಹೋದನೇ ವರ್ಷ ಬೆಂಕಿ ಬಿದ್ದು ಹೆದರ್ಕೊಂಡು ಎರಡು ಸಾಲ ಹೊಡ್ಸಿದ್ವಿ. ಬೇರೆ ಯಾವಾಗರ್ದು ನಾವು ಹೊಡೆಸ್ಲಿಲ್ಲ. ಗರಿ ಎಲ್ಲ ಹಾದಾಕಿ ಸುಟ್ಟಾಕಿದ್ವಿ. ಇಲ್ಲೇವರೆಗೂ ನಾವು ಇದ್ರ ನೋಡು ಒಂದ್ ಒಂದು ಗರಿ ತೆಗೆದಾಕಿಲ್ಲ ನಾವು ಇಲ್ಲೇವರೆಗೂ. ಹೋದನೇ ವರ್ಷ ಮಾತ್ರ ಬೆಂಕಿಗೆ ಎದುರಿ ತೆಗೆದ್ವಿ, ಎಲ್ಲ ಕೊಳ್ಕೊಂಬಿಟ್ಟಿರ ಎಲ್ಲ. ನಾವು ಒಂದು ಗರಿ ತೆಗೆದಿಲ್ಲ, ಒಂದು ಬೇಸೆ ಹೊಡ್ಸಿಲ್ಲ. ಅದಕ್ಕೆ ಅದು ಕೊಳಿತೈತೆ, ಎಲ್ಲ ಕೊಳಿತೈತೆ. ಹುಲ್ಲು ಹಿಂಗೆಲ್ಲ ಒಂದೊಂದೇ ಒಂದೊಂದೇ ಹುಲ್ಲು. ಐದು ವರ್ಷ ತನಕ ಔಷಧಿ ಹೊಡೆದಿದ್ವಿ, ಹೊಡೆದಿಲ್ಲ ಅಂತಂದು ಹೇಳಕ್ಕಾಗಲ್ಲ.
ಸರ್, ಕಳೆದ ಜಾಸ್ತಿ ಹೊಡಿಬಾರ್ದು.
ಹೊಡಿಬಾರ್ದು. ಒಂದು ಒಂದು ಹಂತಕ್ಕೆ ಬಗ್ದಾಗ ಹೊಡಿಲೇಬೇಕಾಗತ್ತೆ, ರೈತರು ಏನು ಮಾಡೋಕ್ಕಾಗಲ್ಲ, ಹೊಡ್ಕೋಬೇಕು. ಒಂದು ಐದು ವರ್ಷಕ್ಕೆ ನಿಲ್ಲಿಸಿ ಬಿಡ್ಬೇಕು. ಇವಾಗ ನೋಡ ಒಂದೊಂದು ಒಂದೊಂದು ಹುಟ್ಟೈತ, ಅದನ್ನೆಲ್ಲ ಹಿಂಗೆ ಯಾವಾಗಾರ ಅಡ್ಡಾಡ್ಕೊಂಡು ಅಡ್ಡಾಡ್ಕೊಂಡು ಹಿಂಗೆ ಕಿತ್ತಾಕೋದಷ್ಟೇ. ಹಾಂ, ಈ ಗರಿ ತೆಗಿಯೋದು ಭಾಳ ಅನುಕೂಲ, ಗರಿ ಬಿಡೋದು ಭಾಳ ಅನುಕೂಲ. ನೋಡಿ ಇದೆಲ್ಲ ತಿಪ್ಪೆ ಆಗಿರುತ್ತೆ. ಆ ಹೊತ್ತು ಇದು ಇದೆಲ್ಲ ಇದು ಗೊಬ್ಬರ ನೋಡಿ ಹೆಂಗೆ. ನಾವು ಎಂದೂ ಗರಿ ತೆಗ್ದಿಲ್ಲ. ಏನಂದ್ರೆ ಅದೇ ಹೋದನೇ ವರ್ಷ ಇಲ್ಲೆಲ್ಲ ಪಕ್ಕ ಇಲ್ಲೆಲ್ಲ ಬೆಂಕಿ ಬಿದ್ದಿದ್ವಾ, ಹಂಗಾಗಿ ತೆಗ್ದಿದ್ವಿ. ಬ್ಯಾಸೆ ಬ್ಯಾಸೆ ಮುಟ್ಟಿಲ್ಲಪ್ಪ, ಎಂದೂ ಮುಟ್ಸಿಲ್ಲ ನಾವು.
ಸರ್, ಇವು ಟ್ಯಾಕ್ಟ್ರಿ ಹೊಡೆದ್ರೆ ಹಿಂಗೆ ಬೇರೆ ಬೇರೆ
ಟ್ಯಾಕ್ರಿ ಈಗ ಒಂದೇ ಒಂದ್ ಸಲ ಅದೇ ಗರಿ ಆಗಿದೆ ಅಂತಂದು ಹೇಳಿದ್ವಲ್ಲ, ಈ ಬೆಂಕಿಗೆ ಎದುರ್ಬಿಟ್ಟು ಹೊಡ್ಸಿದ್ವಿ, ಇದೊಂದ್ ಸಾಲು ಹೊಡ್ಸಿದ್ವಿ. ಆ ಟ್ಯಾಕ್ರಿ ಹೊಡಿಯೋರೇ ಇದೆ, ಎಲ್ಲ ಬೇರೆ, ಎಲ್ಲ ಬೇರೆ, ಇದೆಲ್ಲ ಬೇರೆ, ಅಡಿಕೆ ಬೇರೆ, ಇದು ಇದೆಲ್ಲ ಸಿಕ್ಕಾಪಟ್ಟೆ ಎದ್ಬಿಟ್ಟು. ಈ ಬೇರೆ ಯಾವಾಗ ಎದ್ಬಿಟ್ವು ಇವು ಏ ಬೇಡಪ್ಪ ಬ್ಯಾಸೆ ಹೊಡಿಯೋದು ಬೇಡ,
ಎಲ್ಲ.
ಕಟ್ಟಾಗ್ತವೆ. ಈಗ ನಮ್ಮ ಮನುಷ್ಯ ಈ ಕೂದಲೆಲ್ಲ ಕಿತ್ತಾಕಿರಿ ಹೆಂಗ ಅದೇ ತರ ಅವು ಒಂದು ಆಧಾರ. ನೀರು ಅಷ್ಟೇ, ನಾವು ಬಹಳ ನೀರು ಬಿಡಲ್ಲ, ಕಡಿಮೆ ನೀರಿನಲ್ಲೇ, ನೀರಿದ್ರು ನೀರು ಬಿಡಲ್ಲ. ಈಗ ಎರಡು ತಿಂಗಳಾಯ್ತು ನೀರೇ ಬಿಟ್ಟಿಲ್ಲ ನಾವು, ಮಳೆ ಬಂದು
ಒಳಗೆ.
ಇರುತ್ತೆ. ಅದಕ್ಕೆ ಮನುಷ್ಯ ಈಗ ಎಷ್ಟು ಊಟ ಮಾಡ್ಬೇಕು ಅಷ್ಟು ಊಟ ಮಾಡ್ಬೇಕು ಅಷ್ಟೇ. ಅತಿಯಾಗಿ ಉಂಡ್ರೆ ಆ ತರ ಇರುತ್ತೆ. ಅದೇ ಅಳಿಲದೊಂದು ಬಹಳ ಸಮಸ್ಯೆ, ಎಲ್ಲಾ ಅಡಿಕೆ ಬೆಳೆಗಾರರು ಬರೋದೇ ಕೇಳೋದೇ ಅದನ್ನೇ. ಅಳಿಲ್ ನಮ್ಮದ್ರ ಉದಿಸಿದ ಉದಿಸಿದ ಅದಕ್ಕೇನು ಉಪಯೋಗ, ಅವು ಅದಕ್ಕೇನು ಒಂದಿಲ್ಲ, ಸಿಡಿ ಇಕ್ಬೇಕಷ್ಟೇ. ಕೊಬ್ಬರಿ ಚೂರು ಹಾಕ್ಬೇಕು, ಒಳ್ಳೆಣ್ಣೆಗೆ ಕೊಬ್ಬರಿ ಚೂರು ಇಕ್ಬಿಟ್ರೆ ಸಿಡಿಗೆ ಪಕ್ಕ ಬೀಳುತ್ತೆ. ಅಷ್ಟೊಂದು ಬಿಟ್ರೆ ಅಳಿಲಿಗೆ ಎಲ್ಲಾ ರೈತರು ಬಂದು ನಮ್ಮನ್ನೇ ಕೇಳ್ತಾರೆ, ನಿಮ್ಮ ಹೊಲ್ದಾಗ ಉದಿರ್ಸಿಲ್ಲಲ್ಲ ಉದಿರ್ಸಿಲ್ಲ ಅಂತಂದು. ನಾವು ಮಾಡೋದಿಷ್ಟೇ, ನಾವಿನ್ನೇನು ಮಾಡೋದು. ಅಲ್ಲಿ ಕೆಲವ್ರು ಹೇಳಿರಂತೆ ಆರ್ಗ್ಯಾನಿಕ್ ಹಾಕ್ತಾರೆ, ಔಷಧಿ ಹಾಕ್ತಾರೆ, ಅವ್ರು ಕಾಡಲ್ಲ ಅಂತಂದು. ಅದೇನು ಇಲ್ಲ, ನಾವು ಇಲ್ಲೇವರೆಗೂ ಗೌರ್ಮೆಂಟ್ ಗೊಬ್ಬರ ಒಂದು ಪಾಸನು ಮುಟ್ಟಿಲ್ಲ, ಒಂದು ಕಾಳು ಗೊಬ್ಬರ ಹಾಕಿಲ್ಲ, ಏನಿಲ್ಲ, ಕುರಿ ಗೊಬ್ಬರ ಅಷ್ಟೇ.